Bharat ದೇಶವು ಸರ್ವಧರ್ಮೀಯ ಶಾಂತಿಯ ತೋಟವನ್ನ ಒಳಗೊಂಡ ದೇಶವಾಗಿದೆ ಹಾಗೂ ವಿವಿಧ ಹಬ್ಬಗಳ ಆಚಾರ ವಿಚಾರವನ್ನ ಒಳಗೊಂಡಿದೆ. ಅದರಲ್ಲಿ ಮೊಹರಂ ಹಬ್ಬವು ಹಿಂದೂ ಮುಸ್ಲಿಂ ಧರ್ಮದ ಭಾವೈಕ್ಯತೆ ಮತ್ತು ಸಹಬಾಳ್ವೆಯ ಸಂದೇಶ ಸಾರುವ ಹಬ್ಬವಾಗಿದೆ. ಅದರಂತೆ ಸಿಂಧನೂರು ತಾಲೂಕಿನ ಬೂತಲದಿನ್ನಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಜನತೆ ಸಹ ಸಹಬಾಳ್ವೆಗೆ ಹೆಸರಾಗಿದೆ. ಈ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಜನರು ಒಗ್ಗೂಡಿ ಮೊಹರಂ ಹಬ್ಬವನ್ನು ಅತ್ಯಂತ ಶಾಂತಿಯುತವಾಗಿ ಆಚರಿಸಿದರು. ಅದೇ ರೀತಿ ಗ್ರಾಮದ ಹಜರತ್ ಮಹಬೂಬ್ ಸುಬಾನಿ ಅಶೂರ್ ಖಾನ್ ದರ್ಗಾ ವಿಶೇಷವಾಗಿ ಸ್ಥಾಪನೆಯಾಗಿದ್ದು, ಇಲ್ಲಿ ಖಾದರ್ ಬಾಷಾ ಅಬ್ಬಸಲಿ ತಾತ ಗೋಮರ್ಶಿವರ ದೈವತ್ವದಲ್ಲಿ ಮೊಹರಂ ಹಬ್ಬ ಆಚರಣೆ ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ನಂತರ ಎಲ್ಲ ಸಮಾಜದ ಬಾಂಧವರು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ದರ್ಗಾ ಆವರಣದಲ್ಲಿ ನಿರ್ಮಿಸಲಾಗಿದ್ದ ಅಗ್ನಿಕುಂಡಕ್ಕೆ ಭಕ್ತಿಯಿಂದ ಸೌದೆ, ಸಕ್ಕರೆ, ಉಪ್ಪು, ಕರ್ಪೂರ, ಮೆಣಸು ಹಾಗೂ ಊದಿನಕಡ್ಡಿಗಳನ್ನ ಸಮರ್ಪಿಸಿ ತಮ್ಮ ಹರಕೆ ತೀರಿಸುವ ಮೂಲಕ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ತಾರೆ. ಮೊಹರಂ ಹಬ್ಬದ ಕತ್ತಲ ರಾತ್ರಿ ಹಾಗೂ ಕೊನೆಯ ದಿನದಂದು ಯುವಕರು ವಿಶೇಷವಾಗಿ ಕುಣಿದು ಕುಪ್ಪಳಿಸುವುದು, ಯುವಕರು ಹಲಗೆ ಕಡತಕ್ಕೆ ಹೆಜ್ಜೆ ಹಾಕುತ್ತಾ ಅಲಾಯಿ ದೇವರುಗಳನ್ನ ದಫನ್ ಮಾಡಿದರು. Venkatesh Nayak, N K S T four news bureau, Sindhanur.